ಕೇಳಬೇಕಾಗಿದ್ದು, ನನಗೆ ಒಬ್ಬ ಫೇಸ್ಬುಕ್ ಗೆಳೆಯರು ಪರ್ಟಿಕ್ಯುಲರ್ ಈ ಕ್ವಶನ್ ಅನ್ನ ಕೇಳಲಿಕ್ಕೆ ಹೇಳಿದ್ರು. ಏನು ಅಂತಂದ್ರೆ, ಈ ಮೂವತ್ತೈದು ವರ್ಷಗಳ ಕಾಲ ನೀವು ಪ್ರೈಮರಿ ಸ್ಕೂಲ್ ಟೀಚರ್ ಆಗಿ ಕೆಲಸ ಮಾಡಿದಿರಿ. ನಾವು ಈಗ ನಮ್ಮ ಕರ್ನಾಟಕದಲ್ಲಿ ಸಾವಿರಾರು ಶಾಲೆಗಳನ್ನ ಆ, ಎಷ್ಟು ಸಾಧ್ಯವೋ ಅಷ್ಟು ಮುಚ್ಚಾಕ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಅಂದ್ರೆ ನಾವೀಗ ಶಾಲೆಗಳನ್ನ ಮೂಲೆ ಗುಂಪು ಮಾಡುವಂತ ಎಲ್ಲಾ ಕೆಲಸಗಳು ನಡೀತಾ ಇದೆ. ಅದಕ್ಕೆ ಬೇಸಿಕ್ ಸೌಲಭ್ಯ, ಮೂಲ ಸೌಲಭ್ಯ ಸೌಲಭ್ಯಗಳನ್ನ ಕೊಡದೆ ಅವುಗಳನ್ನ ಎಷ್ಟು ಸಾಧ್ಯವಷ್ಟು ಮುಚ್ಚಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಹಾಗಾಗಿ ಇಂಥ ಸರ್ಕಾರಗಳು, ಇಂಥ ನಾನು ನಾನು ನನ್ನ ಮಟ್ಟಿಗೆ ಹೇಳೋದಾದ್ರೆ ಈ ತರದ ಸರ್ಕಾರ ನೀವು ಯಾವತ್ತೂ ಕೂಡ ಪ್ರಶ್ನೆ ಮಾಡಿದ್ದೀರಿ. ಹಾಗಾದ್ರೆ ಏನು ಈ ಈ ತರಹದ ಕೆಲಸಗಳನ್ನ ಸರ್ಕಾರ ಮಾಡಬೇಕು ಅಥವಾ ನಮ್ಮ ಜವಾಬ್ದಾರಿಗಳೇನು ಅಂತ ನೀವು ಹೇಳ್ಬೇಕು.
ನಾನು ಆ್ಯಕ್ಚುಲಿ ನಾನು ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಇದು ಆ್ಯಕ್ಚುಲಿ ಜಾಗತೀಕರಣ ಅಂತಕ್ಕಂಥದ್ದನ್ನು ನೈನ್ಟೀನ್ ನೈಂಟಿ ಒನ್ನಲ್ಲಿ ಅದು ರಾಜೀವ್ ಗಾಂಧಿ ಪ್ರಣೀತವಾಗಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ. ಅದು ನಮ್ಮ ದೇ ನಮ್ಮ ದೇಶದಲ್ಲಿ ಏನು ವಿದ್ಯಾರ್ಥಿಗಳು ಪ್ರಾಡಕ್ಟ್ ಉತ್ಪಾದನೆ ಆಗ್ತಾ ಇದ್ದಾರೆ, ಇವ್ರನ್ನ ರೋಬೋಟ್ಗಳನ್ನಾಗಿ ಮಾಡ್ತಕ್ಕಂಥ ಒಂದು ಶಿಕ್ಷಣ ವ್ಯವಸ್ಥೆ, ಸೆಮಿಸ್ಟರ್ ಪದ್ಧ, ಆಟ ಪಾಠ, ಸಾಂಸ್ಕೃತಿಕ ಚಟುವಟಿಕೆಗಳು ಇಲ್ಲದೇ ಇರತಕ್ಕಂಥ ಶಿಕ್ಷಣ ಸಂಸ್ಥೆಗಳಿವೆ. ಇದು ಯಾಕೆ ಸರ್ಕಾರ ಇದು ಒತ್ತು ಕೊಡ್ತಾ ಇದೆ ಇಂಗ್ಲಿಷ್ ಎಜುಕೇಶನ್ಗೆ? ಮತ್ತೆ ಯಾ ಇಲ್ಲಿರ್ತಕ್ಕಂಥ ಇಂಗ್ಲಿಷ್ ಪದವೀಧರನ್ನ ಅಮೇರಿಕದ ಅಮೇರಿಕದ ಅಮೇರಿಕ ಪಾಲ್ ಮಾಡಲಿಕ್ಕೆ ಸರ್ಕಾರ ಎಲ್ಲ ರೀತಿಯ ವ್ಯವಸ್ಥೆ ಮಾಡ್ತಾ ಇದೆ ಅಲ್ವಾ? ಇದು ಯಾಕಂದ್ರೆ ನಮ್ಮ ಆಳ್ತಕ್ಕಂಥ ಜನರಲ್ಲಿ ಶೇಕಡ ಎಪ್ಪತ್ತು ಪರ್ಸೆಂಟ್ ಭಾಗ ಬಂಡವಾಳಶಾಹಿಗಳಿದ್ದಾರೆ. ಆಮೇಲೆ ಹೆಚ್ಚು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮಾಲೀಕರು ಈಗ ಎಂ ಎಲ್ ಎಗಳಾಗಿದ್ದಾರೆ, ಎಂ ಪಿಗಳಾಗಿದ್ದಾರೆ. ಇವೆಲ್ಲ ಆಗಿರೋದ್ರಿಂದ ಸರ್ಕಾರಿ ಶಾಲೆಗಳ ಬಗ್ಗೆ, ಅವುಗಳ ಅಭಿವೃದ್ಧಿ ಬಗ್ಗೆ ಯಾರು ಮಾತಾಡೋಕೆ ಸಾಧ್ಯ ಇಲ್ಲ. ಆದ್ರೆ ನಾನು ಕೆಲಸ ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಈಗ ಜಾತಿ ವ್ಯವಸ್ಥೆ ಇತ್ತು, ಎಲ್ಲಿ ಬಹಳ ದಟ್ಟವಾಗಿತ್ತು ಅಂತಲ್ಲಿ ಏನಾಗ್ತದಂದ್ರೆ ಇವ್ರಿಗೆ ಮಾತ್ರ ಶಿಕ್ಷಣ ಕೊಡಬೇಕು. ಈಗ ನಾನು ಆಕ್ಚುಲಿ ನಾನು ಒಂದು ಸಣ್ಣ ಸಮುದಾಯದಿಂದ ಬಂದಿರತಕ್ಕಂಥವನು. ನಾವೆಲ್ಲ ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಈ ಕಾನ್ಸಂಟ್ರೇಷನ್ ಕ್ಯಾಂಪ್ನಿಂದ ಕೈದಿಗಳು ತಪ್ಸ್ಕೊಂಡು ಹೋಗ್ತಾರೆ ನೋಡಿ, ಈ ಪೊಲೀಸರೆಲ್ಲ ಹಿಂಬಲತ್ತಾರೆ ಅವ್ರು ಶೂಟ್ ಮಾಡಕ್ ಸೈನಿಕರು ತಪ್ಸ್ಕೊಂಡೋಗಿ ತಪ್ಸ್ಕೊಂಡು ಹೋದರ ಪೈಕಿ ಒಂದು ಏಳೆಂಟು ಜನ ಸತ್ತೋಗ್ತಾರೆ. ನಾವು ಇಬ್ಬರು ಮೂವರು ಮಾತ್ರ ಬದುಕ್ತೀವಲ್ಲ, ನಾವೇ ನಿಜವಾದ ಲೇಖಕರಾಗಿದ್ವಿ. ನಾವು ಅಕ್ಷರಗಳನ್ನ ಕೈಯಲ್ಲಿ ಹಿಡ್ಕೊಂಡು ಓಡಿದ್ವಿ ನೋಡಿ, ಆ ಕೈಯಲ್ಲಿರೋ ಅಕ್ಷರಗಳನ್ನ ಹಿಡ್ಕೊಂಡು ಇಡೀ ಅಕ್ಷರಗಳಿಂದ ಸಿಡಿಮದ್ದಿಗೆ, ಆ ಅಕ್ಷರಗಳಿಗೆ ಸಿಡಿಮದ್ದಿನ ಸ್ವರೂಪ ಕೊಟ್ಟಂತವರು ಅಲ್ವಾ? ಅದನ್ನ ಒಂದು ನಮ್ಮ ಬದುಕನ್ನು ರೂಪಿಸ್ಕೊಂಡಂತ ನಾವು. ಆಮೇಲೆ ಇದೇ ಒಂದು ನನಗೆ ಅಕ್ಷರ ಸಿಗದೇ ಇದ್ರೆ ಏನಾಗ್ತಾ ಇತ್ತು, ನಾನು ಯಾವ ಸ್ಥಿತಿಯಲ್ಲಿ ಇರ್ತಾ ಇದ್ದೆ? ಆತನ ಮಕ್ಕಳನ್ನ ನಾವು ಅಕ್ಷರಸ್ಥರನ್ನಾಗಿ ಮಾಡದ ಇದ್ರೆ ತಪ್ಪಾಗ್ತದಲ್ಲ ಒಬ್ಬ ಶಿಕ್ಷಕನಾಗಿ. ಆ ಕಾರಣ ನಾವು ದಲಿತರಿಗೆ ಶಿಕ್ಷಣ ಕೊಡ್ಬೇಕಂದಾಗ ಅಲ್ಲಿ ಆ ಬಂತು, ಇಲ್ಲಿ ದಲಿತರಿಗೆ ದಲಿತರು ಬರ್ದ ಬರ್ದಂಗೆ ನೋಡ್ಕೊಂಡ್ರು ಅವ್ರು. ಆಮೇಲೆ ಏನ್ ಮಾಡಿದ್ರೆ ಅಲ್ಲಿ ಇರೋದ್ರ, ಯಾಕಂದ್ರೆ ಹಳ್ಳಿ ಜನ ಈ ಜಮೀನ್ದಾರಿ ವ್ಯವಸ್ಥೆ ಏನ್ ಮಾಡ್ತಾ ಇತ್ತು ಅಂದ್ರೆ, ಸರ್ಕಾರಿ ಶಾಲೆಗಳು ಬಂದ್ರೆ ಎಲ್ಲ ಜಾತಿಯ ಜನ ಮಕ್ಕಳು ಕಲಿತಾರೆ, ಅವ್ರಿಗೆ ಆ ವಿದ್ಯೆ ನಿಲುಕಬಾರ್ದು ಅನ್ನೋ ಕಾರಣಕ್ಕೆ ದೇವಸ್ಥಾನಗಳಲ್ಲಿ ವಿದ್ಯೆ ನಡೆಸೋರು. ನಾನೇನ್ ಮಾಡಿದೆ, ಇದನ್ನ ಆಗ್ಲಿಲ್ಲ ಅಂತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಇದು ಸರಿಯಲ್ಲ, ನಿಮ್ಗೇನ್ ಬೇಕು, ಸಂಬಳ ಬೇಕಾನೆ, ಅದ್ ನೋಡ್ಕೊಂಡು ಹೋಗಿ. ಇದು ನಾನೇನು ಅನ್ಮ್ಯಾರಿಡ್, ಬಹಳ ಡ್ಯಾಶಿಂಗ್ ನೇಚರ್ ಇತ್ತು. ದಲಿತ ಮಕ್ಕಳಿಗೆ ಶಿಕ್ಷಣ ಕೊಡೋದಕ್ಕಾಗಿ ನಾನು ನನ್ನ ಐವತ್ಮೂರು ಕೆ ಜಿ ಇದ್ದ ದೇಹ ತೂಕ ಇಪ್ಪತ್ತೆರಡರ ಇಪ್ಪತ್ತೆರಡನೇ ವಯಸ್ಸಿನಲ್ಲಿ ಐವತ್ತೆರಡು ಕೆ ಜಿ ಇದ್ದೆ ನಾನು. ಆಮೇಲೆ ನಾನು ಒಂದು ತ್ರೀ ಫೋರ್ ಇಯರ್ಸ್ ಅಲ್ಲಿ ವೇಟ್ ಲಿಫ್ಟ್ ಮಾಡ್ತಾ ಇದ್ದೆ, ಬಾಡಿ ಬೆಳ್ಸ್ಕೊಂಡೆ. ನನ್ ಕಂಡ್ರೆ ಸ್ವಲ್ಪ ಜಮೀನ್ದಾರರು ಎದರ ರೀತಿಯಲ್ಲಿ ನನ್ನ ವ್ಯಕ್ತಿತ್ವವನ್ನು ರೂಪಿಸಿಕೊಂಡೆ. ಅವಾಗ ನನ್ನ ದೇಹ ನನ್ನ ನನ್ನ ಬಾಡಿ ಸಹಿತ ಮಕ್ಕಳನ್ನ ಕಂದಾರಮ್ಮ ಸ್ಕೂಲ್ ಅಂತ ಹರಿಜನಿ ಕೇರಿಗೆ ತಗೊಂಡೋಗಿ ಅಲ್ಲಿ ಮಕ್ಕಳಿಗೆ ಹೆಸರಿರ್ಲಿಲ್ಲ, ಕರಗಿದ್ರೆ ಕರಿಯ, ಆ ಬಡಕ, ಈ ತರ ಹೆಸರುಗಳು. ಆಮೇಲೆ ನಾವೆಲ್ಲ ಮಕ್ಕಳಿಗೆ ಹೆಸರಿಟ್ಟಿವಿ ನಾವು. ಈ ನನ್ನ ಮಕ್ಕಳೆಲ್ಲ ನನ್ನ ಕೈಯಲ್ಲಿ ಓದಿರೆಲ್ಲ, ನಾನು ಒಬ್ಬ ಒಬ್ಬ ದಲಿತ ಒಬ್ಬ ವಿದ್ಯಾರ್ಥಿಗೆ ಒಂದು ಆ, ಈ ಬೇಕರಿ ಇಡಿಸ್ಕೊಟ್ಟೆ ನಾನು. ಬೇಕರಿ ಸ ಅಲ್ವಾ, ಈಗೆಲ್ಲ ಬೇರೆ ಬೇರೆ ಹೈಸ್ಕೂಲು ಪೊಲೀಸರಾಗಿದ್ದಾರೆ, ಇನ್ಸ್ಪೆಕ್ಟರ್ ಆಗಿದ್ದಾರೆ, ಈಗೆಲ್ಲ ದಲಿತ ಮಕ್ಕಳು ಇದ್ದಾರೆ. ಅಂತ ಟೈಮ್ನಲ್ಲಿ ನನಗೆ ಸುಪಾರಿ ಕೊಟ್ಟರು ಎರಡೂವರೆ ಸಾವಿರ ರೂಪಾಯಿ ಕೊಲ್ಲಿಕ್ಕೆ. ಆಗಿನ ಕಾಲಕ್ಕೆ ಎರಡೂವರೆ ಸಾವಿರ. ಆಮೇಲೆ ಆ ಕೊಲೆ ಮಾಡ್ತಕ್ಕಂಥ ವ್ಯಕ್ತಿ ಜೊತೆ ಹೋಗಿ ನಾನು ಇಂಟರ್ಯಾಕ್ಟ್ ಮಾಡಿದೆ. ನಾನು ಯಾಕೆ ಕೊಲೆ ಮಾಡ್ತೀನಿ, ಯಾವ ಕಾರಣಕ್ಕೆ ನೀನು ಸುಪಾರಿ ಕೊಟ್ಟಿದ್ದೆ? ಆ ಆಮೇಲೆ ನಾನು ಹೇಳ್ದೆ, ಇದು ಮಾಡಿದ ತಪ್ಪ. ಅವನು ಬಹಳ ಹಿಂದುಳಿದ ಹಿನ್ನೆಲೆಯಿಂದ ಬಂದಿರತಕ್ಕಂಥವ್ನು, ವಾಲ್ಮೀಕಿ ಸಮುದಾಯ. ಹೇಳಿದಾಗ ಸರ್ ಬಹಳ ತಪ್ಪು ಮಾಡಿದೆ, ಇವಾಗ ನೀನು ತೀಸ್ಕೋಗುಡುದು ಸುಪಾರಿ, ನಾರಾಯಣಿ ಅಂತ ಅವನ ಹೆಸರು. ಆ ಅವನು ಹೇಳ್ದ, ನಮಸ್ಕಾರ ಮಾಡಿದ, ಪಾದ ಮುಟ್ಟಿ, ನಾನು ಕೊಲೆ ಮಾಡಿದ್ರೆ ಮಾಡಿ ನಿನ್ನ ಎದುರು ಕೂತಿದ್ದೀನಿ. ಯಾಕಂದ್ರೆ ನನ್ನ ರೆಕ್ಕೆಯೊಳಗೆ ಅಥವಾ ಎದೆಯೊಳಗೆ ಅವನು ಪ್ರಯೋಗಿಸ್ತಕ್ಕಂಥ ಆಯುಧ ಹೋಗಕ್ ಸಾಧ್ಯ ಇಲ್ಲ, ಗಟ್ಟಿದ್ದೆ ನಾನು. ಆಮೇಲೆ ಅಂದು ಬನಬನದಲ್ಲಿ ಕಾಡ ಗಿಡ ಗಿಡದಲ್ಲಿ ಕೊಂಬೆ ಕೊಂಬೆಗೆ ಹೂವು ಸಾವಿರಾರು, ಬನದ ಹಣ್ಣಿನ ರುಚಿಯ ಬರೀ ನೆನೆದೇನೇನುಂಟು ಮರಳಿ ದೊರೆಯಲು ಬಹುದೇ ತವರಿನವರು ಅಂತ ಆ ಕಾಲದ ಅಳವಡಿಕೆ. ಆ ಕಾಲದಲ್ಲಿ ಹಾಗಿದ್ದೆ ಹೀಗಿದ್ದೆ ಅಂತ ಹೇಳ್ಕೊಳ್ತೀವಲ್ಲ, ಆಮೇಲೆ ಆ ಥರ ಮಾಡಿದ್ವಿ. ಈಗ ಆ ಪ್ರದೇಶ ಹೇಗಿತ್ತು ಅಂತಂದ್ರೆ, ಈ ಮಲ್ಲೇಪುರಂ ವೆಂಕಟೇಶ್ ಅಂದ್ರೆ ನಮ್ಮ ಊರಿಗೆ ಬಂದಿದ್ರು. ಬಹಳ ಒಂದು ಪರಿಸ್ಥಿತಿ ಚೆನ್ನಾಗಿಲ್ಲದ ಟೈಮ್ನಲ್ಲಿ ಆ ಬಂದಿದ್ರು. ಹೆಂಗ್ ಬಂದ್ರು ಅಂದ್ರೆ ಚಪ್ಪಲಿ ನಡ್ಕೊಂಡ್ ಬಂದ್ರು. ಅವನು ಅವ್ರಿಗೆ ಊಹಿಸಿರ್ಲಿಲ್ಲ ಈ ತರ ಕುಮ್ಮಿ ಅಂತಕ್ಕಂಥ ಉದಯೋನ್ಮುಖ ಲೇಖಕ ಇಂಥ ಒಂದು, ಅವ್ನು ಯಾವ ಸಿಟಿಯಲ್ಲಿ ಇರ್ತಾರೆ ಅಂತ ನಾನು ನನ್ನ ಹಳ್ಳಿ ನೋಡಿ ಅವ್ರು ದಿಗ್ಭ್ರಮೆಗೊಂಡ್ರು. ಅವ್ರ ಚಪ್ಪಲಿ ಕಳೆದೋಯ್ತು ಕೆಸರಿನಲ್ಲಿ. ಆ ಚಪ್ಪಲಿನ ಎರಡು ದಿನಗಳ ಕಾಲ ಹುಡುಕಾಡಿದ್ರು ಸಿಗ ಸಿಗ್ಲಿಲ್ಲ. ಪ್ಯಾರಾಗಾನ್ ಚಪ್ಪಲಿ. ಯಾರು ಚಪ್ಪಲಿ ಅದನ್ನ ಕೆಸರಿನಲ್ಲಿ ಕಳ್ಕೊಳ್ತಾರೋ ಅವ್ರು ಕುಲಪತಿಗಳಾಗ್ತಾರೆ ಅಂತ ಹೇಳಿದೆ. ಆ ಕಾರಣ ನಾನು ಸುಮ್ಮನೆ ತಮಾಷೆಗೆ ಹೇಳ್ತೀನಿ, ನಾವೆಲ್ಲ ಇನ್ನೊಬ್ರಿಗೆ ಸ್ಪಂದಿಸ್ತಾ ಇದ್ವಿ ಅಲ್ವರ, ಇನ್ನೊಬ್ಬರ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ವಿ. ಈ ನನ್ನ ಕತೆ ಬರ್ದಂತ ಹಣ ಏನ್ ಸಂಭಾವನೆ ಬರ್ದಿ ನಂದೇ ಅಂತ ನಾನು ತಿಳ್ಕೊಳ್ಳೋದಿಲ್ಲ. ನನ್ನ ಮಕ್ಳಿಗೆ ಖರ್ಚು ಮಾಡಿದೆ. ನಾನು ನಮ್ಮ ನೃಪತುಂಗ ಪ್ರಶಸ್ತಿ ಹಣವನ್ನ ಇಲ್ಲೇ ಪದ್ಮಿನಿ ನಾಗರಾಜ್ ಅವರಿದ್ದಾರೆ, ಮಕ್ಳಿಗೆ ಖರ್ಚು ಮಾಡ್ತೀವಿ. ಯಾರು ಕನ್ನಡ ಮಾಧ್ಯಮದಲ್ಲಿ ಓದ್ತಾರೆ ಹೆಚ್ಚು ಮಾರ್ಕ್ಸ್ ತಗೊಂತಾರೆ, ಹತ್ತತ್ತು ಸಾವಿರ ಕೊಟ್ಟೆ ನಾನು. ನಿಮ್ಮ ಅಮ್ಮ ತಕ ತಗಲಿಲ್ಲ, ಯಾರು ನಿಮ್ದು ನಿಮ್ ದುಡ್ಡು ನೀವೇನಾರು ಮಾಡ್ಕೊ ಹೋಗ್ರಿ ಅಂತಂದ್ರು. ಸುಮಾರು ದುಡ್ಡು ಮಕ್ಕಳಿಗೆಲ್ಲ ಸಹಾಯ ಮಾಡಿದ್ವಿ. ಈಗಲೂ ಮಾಡ್ತೀವಿ ಅಲ್ವಾ. ನೊಂದವರ ನೋವ ನೋಯದವರು ಎತ್ತಬಲ್ಲರು ಅಂತ ಅಕ್ಕ ಮಹಾದೇವಿ ಹೇಳ್ತಾಳಲ್ಲ, ನೊಂದವರ ನೋವಿಗೆ ಯಾರು ಸ್ಪಂದಿಸ್ತಾರೋ ಅವರು ನಿಜವಾದ ಲೇಖಕರು. ಯಾರು ಸ್ಪಂದಿಸಲ್ಲ, ಇದು ನಂದಪ್ಪ, ನಂದು ನನ್ನ ಬದುಕು ಅನ್ನೋದಲ್ಲ, ಇದು ಎಲ್ಲರ ಬದುಕು. ಸಮಾಜ ಒಬ್ಬ ಲೇಖಕನ ರೂಪಿಸುತ್ತ ಹೊರತು ಒಬ್ಬ ಲೇಖಕ ಸಮಾಜವನ್ನು ರೂಪಿಸೋದಿಲ್ಲ. ಅದ ಕಾರಣ ಲೇಖಕ ಕಾಯ ವಾಚ ಮನಸ ತನ್ನ ಸಮಾಜಕ್ಕೆ ತನ್ನ ಸಮರ್ಪ ಸಮರ್ಪಿಸ್ ಸಮರ್ಪಿಸ್ಕೊಂಡಿರ್ಬೇಕು. ಏನ
ಲೇಖಕನಿಗೆ ಲೇಖಕನಾಗಿ ಆಮೇಲೆ ಯಾವುದೇ ಒಬ್ಬ ಕಲಾವಿದನಾಗಿರ್ಬೋದು ಅಥವಾ ಹಾಡುಗಾರ ಅಥವಾ ಯಾವುದೇ ಒಂದು ಕಲಾ ಮಾಧ್ಯಮದ ಬೇರೆ ಬೇರೆ ವಿಭಾಗಗಳಲ್ಲಿ ಇರ್ಬೋದು, ಒಬ್ಬ ಕಲಾವಿದನಿಗೆ ಒಂದಿಷ್ಟು ಬದ್ಧತೆಗಳಿರ್ತದೆ. ಈಗ ನೀವೊಬ್ಬ ಲೇಖಕನಾಗಿ ನಿಮಗೆ ಒಂದು ಇಪ್ಪತ್ತು ಪ್ರೇಮ ಪತ್ರಗಳು ಆಲ್ರೆಡಿ ಬಂದಿದೆ. ಪ್ರೇ ಪ್ರೇಮ ಪ್ರೇಮ ಪತ್ರಗಳು ಅಂದ್ರೆ ನಿನ್ನ ಕೊಲೆ ಮಾಡ್ತೀವಿ, ನೀನು ಪ್ರಶ್ನೆ ಮಾಡಿದ್ರೆ ನಿನ್ನನ್ನು ಇಲ್ಲಾಕ್ಸ್ತೀವಿ ಅಂತ. ಇದು ಇದಕ್ಕಿಂತ ಮುಂಚೆ ಆಗಿರುವಂಥ ಗೌರಿ ಲಂಕೇಶ್ಗಾಗಿರೋ ಥರನೇ, ಆಮೇಲೆ ಪನ್ಸರೆಗಾಗಿರೋ ಥರನೇ, ಕಲಬುರ್ಗಿಯವರಿಗೆ ಆಗಿರೋ ಥರನೇ ನಿಮಗೂ ಆಗುತ್ತೆ, ಹುಷಾರ್ ಕುಂಬಿ. ಇದನ್ನ ಪತ್ರಗಳಲ್ಲಿ ಬಹಳ ಭಯಂಕರ. ಇದು ಬೇರೆ ಯಾವುದೇ ಅಂತ ಇಂಥ ಮನುಷ್ಯ ಆಗಿದ್ರೆ ಇಷ್ಟೊತ್ತಿಗೆ ಯಾವುದೇ ನೀಟಾಗಿ ಎಲ್ಲ ಬ್ಲಾಕ್ ಮಾಡಿಕೊಂಡು ಇರ್ತಾ ಇದ್ರು. ಬಟ್ ಆದ್ರೆ ನಮಗೆ ನನಗೊಬ್ಬ ಮಗನಾಗಿ ನನಗಿರುವಂಥ ಆತಂಕವೂ ಕೂಡ ಅದೇ.
ನನಗೆ. ಯಾಕಂದ್ರೆ ಬಾಯಿ ಸುಮ್ಮನೆ ಇರಲ್ಲ, ಬಾಯಿ ಸುಮ್ಮನೆ ಇರಲ್ಲ ಅಂತಂದ್ರೆ ಹಂಗಲ್ಲ, ಇದ್ದದ್ದನ್ನ ಇದ್ದಂಗೆ ಹೇಳುವಂಥದ್ದೊಂದು ಸಮಸ್ಯೆ. ಬಟ್ ಏನಾಗ್ತಾ ಇದೆ ಈಗ, ಈ ನಮ್ಮ ಸುತ್ತಮುತ್ತ ನಡೀತಾ ಇರೋದಕ್ಕೆ ಒಂದು ಸ್ಪಂದನೆ ಕೊಡೋದಿದೆಯಲ್ಲ, ಅದನ್ನ ಬೆಣ್ಣೆ ಹಚ್ಚದನೆ, ಅದಕ್ಕೆ ಯಾವುದೇ ಆ ಮೇಕಪ್ ಮಾಡ್ದೇನೆ ನೇರ ನೇರವಾಗಿ ಹೇಳುವಂಥದ್ದು ನಾನು ನಿಮ್ಮಲ್ಲಿರುವಂಥ ಒಂದು ಗುಣ. ಅದು ನಮ್ಗೆ ಭಯ ಕೂಡ ಹೌದು. ಈ ನೀವು ಇದುವರೆಗೂ ಹೇಳಿದ್ರಿ, ಇಡೀ ಸೊಸೈಟಿಗೆ ನಾವು ಸ್ಪಂದಿಸುವಂಥ ರೀತಿ ಯಾಕೆ ಮುಖ್ಯವಾಗುತ್ತೆ, ಆಮೇಲೆ ಒಬ್ಬ ಕಲಾವಿದನಾಗಿ ಲೇಖಕನಾಗಿ ಅವನಿಗೆ ಸಮಾಜದ ಬಗ್ಗೆ ಯಾವ್ಯಾವ ಕನ್ಸರ್ನ್ ಇರಬೇಕು ಅಂತ ನಿಮಗೆ ಅನ್ಸುತ್ತೆ?
ಈಗ ಒಂದು ದುರದೃಷ್ಟಕರವಾದ ಸಂಗತಿ ಅಂದ್ರೆ, ಆ ಪತ್ರ ಬರೀತಕ್ಕಂಥ ವ್ಯಕ್ತಿಯಿಂದ ನಾನು ಕೊಲ್ಲಲ್ಪಡಲಿಲ್ಲ. ಅದು ನನ್ನ ದ ಬದುಕಿನ ದೊಡ್ಡ ಘೋರ ದುರಂತ. ಆಮೇಲೆ ನನ್ನ ಹಾಗೆ ಸುಮಾರು ಅರವತ್ತೆರಡು ಜ ಜನ ಲೇಖಕರಿಗೆ ಇಂಗ್ಲಿಷ್ ಲೆಟರ್ ಬರೆದಂಥವನಿಗೆ ಇಷ್ಟು ಕನ್ನಡ ಬರೆದಿದ್ದೇನಲ್ಲ ಅನ್ನೋ ಕಾರಣಕ್ಕೆ ಅವನಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿ ಅಂತ ಶಿಫಾರಸು ಮಾಡಿದ ವ್ಯಕ್ತಿ ನಾನು. ಅವನಿಗೆ ಕೊಡಿ, ಕನ್ನಡವನ್ನು ಇಷ್ಟೆಲ್ಲ ಬರೆದಿದ್ದಾನೆ. ಅವನ ಕ ಪೊಲೀಸರು ಅವನು ಹಿಡಿದಾಗ ದುಃಖ ಆಯ್ತು ನನಗೆ. ಅವನ ಮನೆಗೆ ಕರೆಸಿ ನನ್ನ ಹೆಂಡತಿ ಹೋಳಿಗೆ ಸ್ವೀಕರಣೆ ಮಾಡಿಸಿ ಊಟ ಮಾಡಿಸೋಣ ಅಂತ ಕೂಡ ಪ್ರಯತ್ನ ಪಟ್ಟೆ. ನಿಮ್ಮಮ್ಮ ಅದಕ್ಕೆ ಆಸ್ಪದ ಮಾಡಿಕೊಡ್ಲಿಲ್ಲ. ಅಲ್ಲೇ ದಾವಣಗೆರೆ ಅವನು ಶಿವಾಜಿರಾವ್ ಅಂತ. ಯಾವ್ದು ಬ್ರೈನ್ ವಾಶ್ ಮಾಡಿದ್ದಾರೆ. ಆ ವಾಶ್ ಮಾಡಿರೋ ಬ್ರೈನ್ ಒಳಗಡೆ ನಾವೇನಾದ್ರೂ ತುಂಬಬೇಕಲ್ಲ. ಆ ಅದ್ ಕಾರಣ ನಾನು ಯಾವಾಗ ನಾನು ನಿಜವಾದ ಲೇಖಕ ಅನಿಸ್ತು ಅಂತಂದ್ರೆ, ಇಷ್ಟು ಜನ ಇಷ್ಟು ಪತ್ರಗಳು ಬರೆದಿದ್ದಾನಲ್ಲ, ನನ್ನ ಅಭಿವ್ಯಕ್ತಿ ಕ್ರ ಅಭಿವ್ಯಕ್ತಿಯ ನಿಲುವರ್ತನೀಯವಾಗಿ ಇವನು ಲೇಖಕ ಅನ್ನೋ ಥರ ಅವನು ಪರಿಗಣಿಸಿದ್ದಾನಲ್ಲ ಅನ್ನೋದು ಕೂಡ ಸಂತೋಷನೇ. ನಾನು ಲೇಖಕ ಅನ್ನೋ ಆತ್ಮವಿಶ್ವಾಸ ಬಂದದ್ರಿಂದ ಬಂದದ್ದು ಆ ಭಯೋತ್ಪಾದಕರಿಂದ. ಇದು ಈ ಹೆಚ್ಚು ಯಾರು ಇನ್ವಾಲ್ವ್ ಆಗಿರ್ತಾರೆ ಇವತ್ತಿನ ಸಮಾಜ ನೋಡಿ, ಇವತ್ತೇನಾಗಿದೆ, ಇಂಥ ಒಂದು ಮೇರಾ ದೇಶ ಮಹಾನ್ ಅಂತ ಕರಿತೀವಲ್ಲ, ಇದು ವೆರಿ ನಾನ್ ಸೆನ್ಸ್. ನಮ್ಮ ದೇಶದಲ್ಲಿ ಇಷ್ಟು ಜಾತಿಗಳಿವೆ, ಇಷ್ಟು ಧರ್ಮಗಳಿವೆ, ಇದೇ ಇದೆ. ಆದ್ರೆ ಮನುಷ್ಯ ಮಾತ್ರ ಅಪವಿತ್ರನಾಗಿ ನೋಡ್ತಕ್ಕಂಥ, ಮನುಷ್ಯನನ್ನ ಜಾತಿ ಕಾರಣಗಳಿಗೆ ದೂರ ಇಡ್ತಕ್ಕಂಥ. ಈ ಒಬ್ಬ ಹೇಳ್ದ ರಾಜಕಾರಣಿ, ಈ ಮೊನ್ನೆ ಗಂಗಾ ನದಿಯ ಫ್ಲಡ್ ಬಂದು ಎಷ್ಟೋ ಜನ ಸತ್ತೋದ್ರಲ್ಲ, ಅವರೆಲ್ಲ ಸ್ವರ್ಗಕ್ಕೆ ಹೋದ್ರು ಅಂತ ಹೇಳ್ಬಿಟ್ಟು ಅವನು ಪುಣ್ಯ ಮಾಡಿದಿರಿ, ಗಂಗಾ ನದಿಯ ಕಾರಣ ಪ್ರವಾಹದಿಂದ ನೀವು ಸ್ವರ್ಗಕ್ಕೆ ಹೋಗಿದ್ದೀರಿ ಅಂತ ಒಬ್ಬ ರಾಜಕಾರಣಿ ಹೇಳ್ತಾನೆ. ಇಂಥ ಒಬ್ಬ ಗೌರವಾನ್ವಿತರ ಮೂರ್ಖರು ರಾಜಕಾರಣಿಗಳಾಗಿರೋ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಒಬ್ಬ ಲೇಖಕನಾಗಿ ನನ್ನ ಜವಾಬ್ದಾರಿ ಏನು? ಇದು ಬಹಳ ಮುಖ್ಯವಾಗಿರ್ತಕ್ಕಂಥ. ಯಾಕಂದ್ರೆ ಏ ಎಷ್ಟೋ ಜನ ಹುತಾತ್ಮರಾಗಿದ್ದಾರೆ. ನಮ್ಮ ಕಲಬುರ್ಗಿ ಬಗ್ಗೆ ನನಗೆ ಯಾಕೆ, ನಮ್ಮ ಕಲಬುರ್ಗಿ ಸಾರ್ ಬಗ್ಗೆ ಇದೆ, ನಮ್ಮ ಗ ಗೌರಕ್ಕನ ಬಗ್ಗೆ ಯಾಕೆ ನನಗೆ ಗೌರವ ಅಂತ ಹೇಳಿದ್ರೆ, ಒಂದು ಒಂದು ಸಿದ್ಧ ಒಂದು ಕಾರಣಕ್ಕೆ ಅವರು ಈ ಅವರು ಗೈರು ಹಾಜರಿ ಮಾಡಿದಾರಲ್ಲ ಅಲ್ವಾ? ಆ ಥರ ಲೇಖಕರು ಹೆಚ್ಚು ಎಲ್ಲಿ ಗೈರು ಹಾಜರಿ ಆಗ್ತಾರೋ ದೈಹಿಕವಾಗಿ, ಅಲ್ಲಿ ಒಂದು ಸಾಹಿತ್ಯ ಜೀವಂತವಾಗಿರುತ್ತೆ. ಇದು ನನ್ನ ಅಭಿಪ್ರಾಯ. ಇದೇ ಅಷ್ಟಲ್ಲ, ಬೇರೆ ಬೇರೆ ದೇಶಗಳು ತಗೊಳ್ಳಿ ನೀವೇನಾದ್ರು, ಲ್ಯಾಟಿನ್ ಅಮೆರಿಕನ್ ಅಥವಾ ಆಫ್ರಿಕನ್ ಕಂಟ್ರೀಸ್, ಈ ಅಭಿವೃದ್ಧಿಶೀಲ ರಾಷ್ಟ್ರಗಳಲ್ಲಿ ನಡೀತಕ್ಕಂಥ ಸಾಹಿತ್ಯಿಕ ಚಟುವಟಿಕೆಗಳು ಹೋಲಿಸಿದ್ರೆ ನಮ್ಮಲ್ಲಿ ಆ ಥರ ಇಲ್ಲ. ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಎರಡು ಬಗೆಯ ಲೇಖಕರಿದ್ದಾರೆ. ಒಂದು ಉಪದ್ರವಿ ಲೇಖಕರು, ನಾವು ನಿರುಪದ್ರವಿ ಲೇಖಕರು, ಯಾರ ತಂಡಿಗೆ ಹೋಗದೆ ಇರತಕ್ಕಂಥ ಲೇಖಕರು. ಉದ್ಯಾನವನಗಳನ್ನು ಬೆಳೀತಕ್ಕಂಥ, ಫ್ರೀಡಂ ಪಾರ್ಕ್ಗಳನ್ನ ಬೆಳೀತಕ್ಕಂಥ ಲೇಖಕರು ಬೇರೆ ಅಲ್ವಾ? ಆಮೇಲೆ ಕುರುಚಲು ಕಾಡುಗಳನ್ನು ಬೆಳೀತಕ್ಕಂಥ ಲೇಖಕರು. ಈಗ ಈಗಿನ ಅಗತ್ಯ ಯಾವುದು ಅಂದ್ರೆ ಕುರುಚಲು ಕಾಡುಗಳನ್ನು ಬೆಳೆಯ ಲೇಖಕರ ಅಗತ್ಯ ಇದೆ. ಕಾರಣ ಈ ಪಾರ್ಕ್ಗಳು ಸಾಕು ನಮಗೆ, ಅರಣ್ಯಗಳ ಅಗತ್ಯ ಇದೆ, ನಿರಂತರವಾಗಿ ಪ್ರವಹಿಸ್ತಕ್ಕಂಥ ನದಿಗಳ ಅಗತ್ಯ ಇದೆ, ಜಲಪಾತಗಳ ಅಗತ್ಯ ಇದೆ. ಅದಕ್ಕೆ ಕಟ್ಟುನಿಟ್ಟಾಗಿರ್ತಕ್ಕಂಥ ಒಂದು ಯಾಂತ್ರೀಕೃತ ಎ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಅಂತ ಏನ್ ಬಂದಿದೆಯಲ್ಲ, ಆ ತರ ಬದುಕು ನಮಗೆ ಅಗತ್ಯ ಇಲ್ಲ. ಆ ಇದು ಆ ಆ ಕಾರಣಕ್ಕೆ ನನಗೆ ನನ್ನ ಬಗ್ಗೆ ನನಗೆ ಅಥವಾ ನನ್ನ ಬಗ್ಗೆ ನೀ ನಿನಗೆ ಅದೇ ನಮ್ಮ ಡ್ಯಾಡ್ ನೀನು ಹೆಮ್ಮೆ ಪಡ್ತೀವಿ ಅಂದ್ರೆ ಆ ಥರ ಒಂದು ಸಂಬಂಧಗಳನ್ನ ನಾವು ಗಟ್ಟಿಪಡಿಸಿರ್ಬೇಕು.
ನಾನು ಆ, ಸಹಜವಾಗಿ ಯಾವಾಗಾದ್ರು ಊರಿಗೆ ಹೋದಾಗ.